ವಾಹನ ಸವಾರರೇ ಎಚ್ಚರ, ಬಲಿಗಾಗಿ ಕಾಯುತ್ತಿವೆ ರಸ್ತೆಯ ಗುಂಡಿಗಳು. ದಿನ ಬೆಳಗಾದ್ರೆ ಈ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಓಡಾಡುತ್ತವೆ. ಆದರೆ ಸಾವಿರಾರು ವಾಹನಗಳು ಓಡಾಡುವ ರಸ್ತೆ ಈಗ ಗುಂಡಿಗಳು ಹಾಗೂ ಕಂದಕಗಳಿಂದ ಕೂಡಿದ್ದು ವಾಹನ ಸವಾರರ ಬಲಿಗಾಗಿ ಕಾಯುತ್ತಿವೆ. ಸ್ವಲ್ಪ ಯಾಮಾರಿದ್ರೆ ಸಾಕು, ಜೀವನ ಖಲಾಸ್. ಎಸ್, ವಾಹನ ಸವಾರರೇ ಎಚ್ಚರ, ಈ ರಸ್ತೆಯಲ್ಲಿ ಹೋಗುವಾಗ ಸ್ವಲ್ಪ ಹುಷಾರಾಗಿರಿ, ಜಾಗ್ರತೆ ವಹಿಸಿ. ತ್ಯಾಮಗೊಂಡ್ಲು ಬೇಗೂರು ಮುಖ್ಯ ರಸ್ತೆ ಗುಂಡಿಮಯವಾಗಿದ್ದು ಪ್ರತಿದಿನ ಒಂದಲ್ಲ ಒಂದು ಘಟನೆಗಳು ಸಂಭವಿಸುತ್ತಲೇ ಇವೆ. ಅದರಲ್ಲೂ ರಾತ್ರಿ ವೇಳೆ ಬೇಗೂರು ತ್ಯಾಮಗೊಂಡ್ಲು ಮಾರ್ಗವಾಗಿ ಚಲಿಸುವ ದ್ವಿಚಕ್ರ ವಾಹನ ಸವಾರರು ಜೀವವನ್ನು ಗಟ್ಟಿಯಾಗಿರಿಸಿಕೊಂಡು ಸಂಚರಿಸುವ ಪರಿಸ್ಥಿತಿ ಬಂದೊದಗಿದೆ. ಪ್ರತಿದಿನ ಈ ಮಾರ್ಗವಾಗಿ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಸಂಚರಿಸುವ ರಸ್ತೆಯಲ್ಲಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಕಂದಕಗಳೇ ಉಂಟಾಗಿದ್ದು ಬಲಿಗಾಗಿ ಕಾಯುತ್ತಿವೆ. ಇನ್ನು ಈ ರಸ್ತೆ ಏಕಪಥ ರಸ್ತೆಯಾಗಿರುವುದರಿಂದ ರಾತ್ರಿ ವೇಳೆ ಸಂಚರಿಸುವಾಗ ನಾಲ್ಕು ಚಕ್ರಗಳ ವಾಹನಗಳ ಬೆಳಕು ನೇರವಾಗಿ ದ್ವಿಚಕ್ರ ವಾಹನ ಸವಾರರ ಕಣ್ಣಿಗೆ ಬೀಳೋದ್ರಿಂದ ರಸ್ತೆಯಲ್ಲಿ ಕಂದಕಗಳಿರುವ ಸೂಚನೆ ಸಿಗದೆ ಅಪಘಾತಗಳು ಸಂಭವಿಸಿ ಕುಟುಂಬದವರ ಕಣ್ಣೀರಿಗೆ ಕಾರಣವಾಗುತ್ತಿವೆ.
ನನ್ನ ಹೆಸರು ಕೆ ಜಯರಾಮಯ್ಯ, ಇದೇ ಕಳಲಘಟ್ಟ ನಿವಾಸಿ. ಭಾರತೀಯ ಕಿಸಾನ್ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿ ಜವಾಬ್ದಾರಿ ಇದೆ. ಮತ್ತು ನಾನು ಈ ರೋಡ್ ಪಕ್ಕದಲ್ಲಿ ಇಲ್ಲೇ ನಮ್ಮ ಗ್ರಾಮದಲ್ಲೇ ಒಂದು ಪ್ರಾವಿಷನ್ ಸ್ಟೋರ್ ಇಟ್ಕೊಂಡು ಜೀವನೋಪಾಯಕ್ಕಾಗಿ ವ್ಯಾಪಾರ ಮಾಡ್ತಾಯಿದ್ದೇನೆ. ಸುಮಾರು 2 ವರ್ಷದಿಂದ ಈಚೆಗೆ ಈ ಸುಮಾರು ಬೇಗೂರಿಂದ ತ್ಯಾಮಗೊಂಡ್ಲವರೆಗೂ ಈ ರಸ್ತೆ ಹದಗೆಟ್ಟಿದೆ. ಈ ಹದಗೆಟ್ಟಿರೋ ರಸ್ತೆಯಲ್ಲಿ ಇವತ್ತಿನ ದಿವಸ ಒಂದಲ್ಲ ಒಂದು ದಿವಸ ಡೈಲಿ ಒಬ್ಬರಲ್ಲ ಇಬ್ಬರು ಈ ಬೀಳೋದು, ಏಳೋದು, ಏಟ್ ಮಾಡ್ಕೊಂಡು ಹೋಗೋದು. ಕೆಲವು ಇಬ್ಬರು ಅಲ್ಲಿ ಮೋರಿ ಹತ್ರ ಬಿದ್ದುಬಿಟ್ಟು ಸತ್ತೇ ಹೋದರು. ಇದು ಈಗಿನ ಜನಪ್ರತಿನಿಧಿಗಳಿಗೆ ಏನು ಕಣ್ಣಿಗೇನು ಕಾಣೋದಿಲ್ವಾ? ಆಕಸ್ಮಿಕವಾಗಿ ಅಧಿಕಾರಿಗಳೇನು ಈ ಕಡೆ ಗಮನನೇ ಹರಿಸೋದಿಲ್ವಾ? ಈ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇವರು ಈ ವಿಚಾರ ಕಣ್ಣು ಮುಂದೆ ಕಂಡ್ರೂ ಸಹ ಹೊಟ್ಟೆಗೆ ಅನ್ನ ತಿಂತಾರೆ, ಮಣ್ಣು ತಿಂತಾರೆ, ಏನು ಅಂತ ನಮಗೇನು ವಿಚಾರ ಗೊತ್ತಾಗ್ತಾ ಇಲ್ಲ. ಸುಮಾರು ಸಾರ್ವಜನಿಕರು ಪರದಾಡಬೇಕಾಗುತ್ತೆ. ಅದರಲ್ಲೂ ರಾತ್ರಿ ಹೊತ್ತು ಈ ದೊಡ್ಡ ದೊಡ್ಡ ಗಾಡಿಗಳು ಬಂದಾಗ ಈ ಟೂ ವೀಲರ್ನಲ್ಲಿ ಎರಡು ಚಕ್ರದ ವಾಹನದಲ್ಲಿ ನಾವು ಹೋಗ್ಬೇಕಾದ್ರೆ ನಮಗೇನು ಕಾಣೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಭಾಳಷ್ಟು ಏಟುಗಳಾಗ್ತವೆ, ಭಾಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಸಾರ್ವಜನಿಕರು. ಸುಮಾರು ಸಾರಿ ಬಾಯಿ ಮಾತಿನಲ್ಲಿ ಅಧಿಕಾರಿಗಳಿಗೂ ಸಹ ಹೇಳಿದ್ದಾರೆ. ನಾವು ಸಹ ಅಧಿಕಾರಿಗಳ ಜೊತೆ, ಈ ಜನಪ್ರತಿನಿಧಿಗಳ ಜೊತೆ ಮಾತಾಡೋದು ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಈ ರಸ್ತೆ ಈ ರೀತಿ ಹದಗೆಟ್ಟಿರೋದ್ರಿಂದ ಭಾಳ ತೊಂದರೆ ಅನುಭವಿಸಬೇಕಾಗ್ತದೆ. ಮುಂದಿನ ದಿನದಲ್ಲಿ ಜನಪ್ರತಿನಿಧಿಗಳು ನಮ್ಮ ಹತ್ರ ಬಂದಾಗ ಇದಕ್ಕೆ ತಕ್ಕ ಉತ್ತರ ನಾವು ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀವಿ, ನಾವು ಯಾರನ್ನೇ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ನಾವು ಫೇಲ್ ಆಗಿದ್ದೀವಿ ಇವತ್ತಿನ ದಿವಸ. ಅದಕ್ಕೋಸ್ಕರ ನಾವು ಯಾವುದೇ ಜನಪ್ರತಿನಿಧಿನ ಆಯ್ಕೆ ಮಾಡಬೇಕಾದ್ರೆ ಮುಂದಿನ ಯೋಚನೆ, ಇವರು ಕೆಲಸ ಮಾಡ್ತಾರಾ, ಮುಂದೆ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಆದ್ದರಿಂದ ತಮ್ಮಲ್ಲಿ ನಾನು ಕೇಳ್ಕೊಳೋದೇನು ಅಂದರೆ, ಭಾರಿ ಜನ ಈ ರೋಡ್ನಲ್ಲಿ ಓಡಾಡ್ತಾ ಭಾಳಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈಗಲೂ ಸಹ ಆ ಭೀತಿ ನಮ್ಮನ್ನು ಕಾಡ್ತಾ ಇದೆ. ಈ ಎರಡು ಚಕ್ರದಲ್ಲಿ ವಾಹನದಲ್ಲಿ ಸ್ಕೂಟರ್ಗಳು, ಬೈಕ್ನಲ್ಲಿ ಓಡಾಡೋವಂಥವ್ರು ಯಾರೂ ಸಹ ಕಣ್ಮುಚ್ಕೊಂಡು ಓಡಾಡೋಕ್ಕಾಗೋದಿಲ್ಲ.
ಕಣ್ಣು ಬಿಟ್ಕೊಂಡು ಹೋದ್ರೂ ಸಹ ಆ ಫೋಕಸ್ ಲೈಟಿಗೆ ನಾವು ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಇದನ್ನು ತಾವು ದಯಮಾಡಿ ಎಚ್ಚೆತ್ಕೊಂಡು ಅಧಿಕಾರಿ ವರ್ಗದವರು, ಜನಪ್ರತಿನಿಧಿಗಳು ಈ ರಸ್ತೆನ ಯಾವ ರೀತಿ ಉದ್ಧಾರ ಮಾಡಬೇಕು, ಯಾವ ರೀತಿ ಸಾರ್ವಜನಿಕರ ಇದ್ರ ಮೇರೆಗೆ ಯಾವ ರೀತಿ ಕೆಲಸ ಮಾಡಬೇಕು ನಾನು ಅವ್ರ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈಗಾಗಲೇ ಸಾಕಷ್ಟು ವಾಹನ ಸವಾರರಿಗೆ ಕಂದಕಗಳ ರಸ್ತೆಗಳಿಂದ ಆಕಸ್ಮಿಕ ಘಟನೆಗಳು ಉಂಟಾಗಿ ಸಾವು ನೋವುಗಳು ಸಂಭವಿಸಿವೆ. ಸುಮಾರು 1.5 ವರ್ಷಗಳಿಂದಲೂ ಇಂತಹ ಘಟನೆಗಳು ಸಂಭವಿಸುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೋ ಅಥವಾ ಜಾಣ ಕುರುಡುತನ ಪ್ರದರ್ಶಿಸುವ ಮೂಲಕ ವಾಹನ ಸವಾರರ ಕುಟುಂಬಗಳಿಗೆ ಮುಳ್ಳಾಗಲು ಹೊರಟಿದ್ದಾರೋ ಗೊತ್ತಾಗುತ್ತಿಲ್ಲ. ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುವ ಮುಖ್ಯ ರಸ್ತೆಗಳಲ್ಲೇ ಇಂತಹ ಪರಿಸ್ಥಿತಿ ಉಂಟಾದರೆ ಹಳ್ಳಿ ಪ್ರದೇಶಗಳ ಗತಿಯೇನು ಎಂಬುದು ಸ್ಥಳೀಯರ ಪ್ರಶ್ನೆಯಾಗಿದೆ. ಅದೆಷ್ಟೋ ಜನ ತಮ್ಮ ಸಂಸಾರದ ಜೀವನೋಪಾಯಕ್ಕಾಗಿ ಇದೇ ರಸ್ತೆಯಲ್ಲಿ ಕೆಲಸ ಕಾರ್ಯಗಳಿಗೆ ತೆರಳುತ್ತಾರೆ. ಆದರೆ ಹೊರಗೆ ಹೋದವರು ಮನೆಗೆ ಬರುವ ಗ್ಯಾರಂಟಿ ಇಲ್ಲದಂತಾಗಿದೆ. ಇನ್ನು ಪ್ರತಿನಿತ್ಯ ಈ ರಸ್ತೆಗಳಲ್ಲಿ ಸಾವು ನೋವುಗಳನ್ನು ಕಂಡು ಸ್ಥಳೀಯರು ಆಕ್ರೋಶಗೊಳ್ಳುವ ಮೂಲಕ ಈ ರಸ್ತೆಗೆ ಸಂಬಂಧಪಟ್ಟವರ ವಿರುದ್ಧ ಹಿಡಿ ಶಾಪ ಹಾಕುತ್ತಿದ್ದಾರೆ. ಇನ್ನೆಷ್ಟು ಸಾವು ನೋವುಗಳು ಆಗಬೇಕಿದೆ ಎಂಬ ಪ್ರಶ್ನೆ ಮುಂದಿಟ್ಟಿದ್ದಾರೆ.
ಬಂದು ಜನಗಳೆಲ್ಲ ಗಾಡಿ ಒಳಗೆ ಬಿದ್ದು ಎದ್ದು ಹೋಗಿ ಕೈಯು ಕಾಲೆಲ್ಲ ಮೊರೆ ಹಾಕ್ಕೊಂಬಿಟ್ಟವ್ರೆ. ಆದ್ದರಿಂದ ದಯವಿಟ್ಟು ನೀವು ಈ ರೋಡ್ನ ಬೇಗೂರು ರೋಡ್ಗೂ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ಒಂದು 10-12 ಜನಕ್ಕೆ ಏಟಾಗೋಯ್ತು. ಕಂಪ್ಲೇಂಟ್ ಇಲ್ಲ, ಪಾಪ ಬಂದು ಇದ್ರಾಗ ಆಂಬುಲೆನ್ಸ್ನಾಗೆ ಎತ್ತಾಕೊಂಡು ಹೋದ್ರು.
ಬೆಳಗ್ಗಿಂದ ಸಾಯಂಕಾಲ ತನಕ ಪುರ್ಸತ್ತೆ ಇರೋದಿಲ್ಲ. ಅಡ್ಡ ಹೋಗಬೇಕಾದ್ರೆ ಅರ್ಧ ಗಂಟೆ ನಿಲ್ಲಬೇಕು. ವಾಹನಗಳು ಹೋಗೋದು, ಕಾರು, ಲಾರಿ, ಬಸ್ಸು, ಗಾಡಿಗಳು ಹೋಗ್ತಾ ಇದ್ದಾವೆ. ಆದರೆ ಕಣ್ಣು ಅದಕ್ಕೆ ನಾಲ್ಕು ಕಣ್ಣು ಹಿಕ್ಕೊಂಡು ಹೋಗಬೇಕು. ಅಂಥ ದಾರಿ ಒಳಗೆ ನೀವು ಈ ಥರ ಮಾಡಿ ಕೊಟ್ಟಿದ್ದೀರಲ್ಲ. ಎರಡು ಮೂರು ಜನ ಬಂದು ಬಿದ್ದು ಹೋದರು ನಮ್ಮ ಮನೆ ಹತ್ತಿರ. ನಮ್ಮದು ಮನೆ ಇದೇನೆ, ಪಕ್ಕದಾಗೆ ಇದೆ. ನೀರು ತಂದು ಬಿಟ್ಟು ನಾವು ಅದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿವಿ. ಮತ್ತು ಮಣ್ಣು ತಂದು ಹಾಕಿ ಗುಂಡಿಗೆ ಹಾಕಿದ್ವು. ಒಬ್ಬ ಸೊಂಟಾನೆ ಮುರ್ಕೊಂಡು ಹೋಗಿದ್ದಾನೆ. ಯಾಕ ಹೋಗಿದೆ ಇಲ್ಲಿಂದ ಡ್ಯಾಮುಳ್ ತಕ ಹೇಳಿ, ಬೇಗೂರು ತಕ ಹೇಳಿ, ಎಲ್ಲ ಅದೇ ಭಾಳ ಆಗಿದೆ.
ಏಕ.
ರೋಡೆಲ್ಲ ಕಿತ್ತೋಗಿ ಅಧ್ವಾನ ಆಗಿ ಕೂತದೆ. ಸುಮ್ಮನೆ ಬರ್ತಾರೆ, ಒಂದು ಸುಮ್ಮನೆ ಎರಡು ಅಂಗ್ಲ ಹಾಕ್ತಾರೆ, ಹೊರ್ಟೋಗ್ಬಿಡ್ತಾರೆ. ಎಲ್ಲ ಹಾಕಿ ತೋರಿಸು, ಎಷ್ಟು ಜಲ್ದಿ ಹಾಕಿದ್ಯಾ, ಏನು ಹಾಕ್ತೀಯ ನೋಡೋಣ ಅಂದರೆ, ಏನು ನೋಡೋದಿಲ್ಲ ರೀ, ನಾವು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಚೆಂದಾಗೇನೆ ಅಂತಾರೆ. ಆ ಗುಂಡಿ ಇರೋ ತವ ತೆಗೆದು ತೋರಿಸ್ಬಿಡ್ತಾರೆ, ಬಾರೆ ಇರೋದು ಬಿಟ್ಬಿಡ್ತಾರೆ. ಹಾಂ, ಬಿಲ್ ಮಾಡ್ಕೊಂಡು ಮನೆಗೆ ಹೊರ್ಟೋಗ್ತಾರೆ. ಇಲ್ಲಿ ನೋಡು, ಹಿಂಗೆ ಎಲ್ಲ ಗುಂಡಿ ಗುದ್ರ ಹಾಕಿ ಕೂತತೆ. ಮತ್ತೆ ಮಾಡಬೇಕಾದ್ರೆ ಸರಿಯಾಗಿ ಮಾಡಬೇಕು. ಈಗ ಯಾರಪ್ಪ ಆತಾರೆ ಅವ್ರಿಗೆ ಬಿದ್ದು ಹೋಯ್ತಾರಲ್ಲ ಗಾಡಿ ಒಳಗೆ.
ಇನ್ನಾದರೂ ಸಂಬಂಧಪಟ್ಟವರು ಇತ್ತ ಕಡೆ ಗಮನ ಹರಿಸುವ ಮೂಲಕ ಮುಂದಾಗುವ ಆಕಸ್ಮಿಕ ಘಟನೆಗಳಿಗೆ ತಿಲಾಂಜಲಿ ಇಟ್ಟು ನೂರಾರು ಕುಟುಂಬಗಳ ಪಾಲಿಗೆ ಬೆಳಕಾಗುವರೆ ಕಾದು ನೋಡಬೇಕಿದೆ.